ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನ ಅವಳು ಇವಳು ಅನ್ನುವ ಈ ಮನೆ ಕೆಲಸದವರ ರೀತಿ ಮಾತಾಡೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಶೋಭೆ? ಯಾರಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಏಕವಚನದಲ್ಲಿ ಕರೆದರೆ, ಪ್ರಶ್ನೆ ಮಾಡಿದರೆ, ಅಥವಾ ಸಾತ್ವಿಕವಾಗಿ ಆಡಳಿತಾತ್ಮಕ ವ್ಯವಸ್ಥೆಯ ಒಳಗಿನ ದೌರ್ಬಲ್ಯಗಳನ್ನು, ದೋಷಗಳನ್ನು ಏನಾದರೂ ಎತ್ತಿ ತೋರಿಸಿದರೆ ಅವರ ಮೇಲೆ ಎಫ್ ಐ ಆರ್ ಆಗತ್ತೆ. ಅವರು ಈ ನಾಡಿನ ಮುಖ್ಯಮಂತ್ರಿ, ಏನು ಪುಟ್ಗೋಸಿಯಲ್ಲಿ ಬಂದು ಕೂತ್ಕೊಂಡದ್ದಲ್ಲ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಕರ್ನಾಟಕದ ಕುರ್ಚಿ ಕದನ ಇನ್ನೂ ಅತಂತ್ರ ಸ್ಥಿತಿಯಲ್ಲಿರುವಾಗಲೇ ಸೋನಿಯಾ ಗಾಂಧಿಯವರ ಒಂದು ಖಚಿತವಾದಂಥ ಸಿಗ್ನಲ್ಲು ಮೊನ್ನೆನೂ ಸಿಕ್ಕಿತ್ತು, ನಿನ್ನೆಯೂ ಸಿಕ್ಕಿದೆ. ಡಿ ಕೆ ಶಿವಕುಮಾರ್ ಅವರ ಪಟ್ಟ ಭದ್ರವಾಗ್ತಾ ಇದೆ ಅನ್ನೋದು ಒಂದು ಸಂಗತಿ. ಸಿದ್ದರಾಮಯ್ಯನವರ ಬಣದವರೇ, ಅವರ ಆಪ್ತರೇ ಸಿದ್ದರಾಮಯ್ಯನವರ ನಂತರದ ಉತ್ತರಾಧಿಕಾರಿ ಅಂತ ಯಾರನ್ನ ಯತೀಂದ್ರ ಪಬ್ಲಿಕ್ಕಲ್ಲಿ ಘೋಷಣೆ ಮಾಡಿದ್ರೋ ಅದೇ ಸತೀಶ್ ಜಾರಕಿಹೊಳಿ ಅಂಥವರು ಕೂಡ ಡಿ ಕೆ ಶಿವಕುಮಾರ್ ಅವರ ಪಟ್ಟ ಮಹೋತ್ಸವಕ್ಕೆ ಎಲ್ಲೋ ಒಂದು ಕಡೆ ಮನಸ್ಸನ್ನು ಮಾಡಿದ ಹಾಗೆ ಕಾಣುತ್ತೆ. ಅದು ಅದರದೇ ಆದಂಥ ರಾಜಕೀಯದ ತಿರುವು ಮುರುವುಗಳಲ್ಲಿ ದಿನಕ್ಕೊಂದು ಹೊಸ ಹೊಸ ಬ್ರೇಕಿಂಗನ್ನು ಪಡ್ಕೊಂಡು ಒಂದು ಹಂತಕ್ಕೆ ಜನವರಿಯಲ್ಲಿ ಸಿ ಎಂ ಪಟ್ಟಕ್ಕೆ ಡಿ ಕೆ ಶಿವಕುಮಾರ್ ಬರುವುದು ಸೋನಿಯಾ ಗಾಂಧಿ ಅವರು ಬಹುತೇಕವಾಗಿ ಖಚಿತಗೊಳಿಸಿದ್ದಾರೆ ಅನ್ನೋದು ಈ ಹೊತ್ತಿನ ಸತ್ಯ. ಅದರ ಮಧ್ಯೆ ಮತ್ತೆ ತನ್ನ ಚಾಳಿಯನ್ನು, ವಾಚಾಳಿತನವನ್ನು, ತನ್ನ ದರ್ಪ ದುರಹಂಕಾರವನ್ನು ಸಿ ಎಂ ಸಿದ್ದರಾಮಯ್ಯನವರು ಎಂದಿನಂತೆ ಮತ್ತೆ ಹರಿಬಿಟ್ಟಿದ್ದಾರೆಯೇ ಅನ್ನುವ ಪ್ರಶ್ನೆ ಈಗ ನಮ್ಮನ್ನು ಕಾಡ್ತಾ ಇದೆ. ಅವರು ಪ್ರಧಾನಿ ಮೋದಿಯವರಿಂದ ಹಿಡಿದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಹಿಡಿದು ನಿರ್ಮಲಾ ಸೀತಾರಾಮನ್ ವರೆಗೆ ಯಾರನ್ನು ಬೇಕಾದರೂ ಯಾವ ವಚನದಲ್ಲೂ ಕರೀಲಿಕ್ಕೆ ಅವರು ಸಿದ್ಧ. ಅದೇ ನೀವು ನಮ್ಮ ಕರ್ನಾಟಕದ ಒಳಗಡೆ ಯಾರಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಏಕವಚನದಲ್ಲಿ ಕರೆದರೆ, ಪ್ರಶ್ನೆ ಮಾಡಿದರೆ, ಅಥವಾ ಸಾತ್ವಿಕವಾಗಿ ಆಡಳಿತಾತ್ಮಕ ವ್ಯವಸ್ಥೆಯ ಒಳಗಿನ ದೌರ್ಬಲ್ಯಗಳನ್ನು, ದೋಷಗಳನ್ನು ಏನಾದರೂ ಎತ್ತಿ ತೋರಿಸಿದರೆ ಅವರ ಮೇಲೆ ಎಫ್ ಐ ಆರ್ ಆಗತ್ತೆ. ಅಂದರೆ ತನಗೊಂದು ಕಾನೂನು, ತನಗೊಂದು ವಾಡಿಕೆ, ಬೇರೆಯವರಿಗಾದರೆ ಅದು ನಾನು ಹಳ್ಳಿಯವನು, ಹಳ್ಳಿ ಭಾಷೆಯನ್ನು ಮಾತಾಡ್ತೇನೆ, ಏಕವಚನ ಬಹುವಚನ ಅದು ನಿಮ್ಮ ಮನಸ್ಸಿನ ಕಲ್ಪನೆ, ನನ್ನದಲ್ಲ, ಈ ರೀತಿಯ ವ್ಯಾಖ್ಯಾನವನ್ನು ಅವರು ಮಾಡ್ತಾರೆ. ಆದರೆ ಈಗ ಈ ದೇಶದ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನ ಏಕವಚನದಲ್ಲಿ ಅವಳು ಇವಳು ಅನ್ನುವಂಥ ಧಾರ್ಷ್ಟ್ಯದಲ್ಲಿ ಕರೆದದ್ದು ಈಗ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ.
BJPಯ ಅಶೋಕ್ ಎಕ್ಸಲ್ಲಿ ಇದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಇದೇನು ಸಿದ್ದರಾಮಯ್ಯನವರ ಏನು ವಾಚಾಳಿತನವೋ ಅಥವಾ ಸಿದ್ದರಾಮಯ್ಯನವರ ಸಂಸ್ಕೃತಿನೋ, ರಾಹುಲ್ ಸಂಸ್ಕೃತಿನೋ, ಅಥವಾ ಕಾಂಗ್ರೆಸ್ಸಿನ ಸಂಸ್ಕೃತಿನೋ, ಅಥವಾ ಮನುವಾದಿಯ ಸಾಂಸ್ಕೃತಿಕವಾದಂಥ ಹರಿವಿನ ಅಥವಾ ಪ್ರತಿಕ್ರಿಯಾತ್ಮಕವಾದದ್ದೋ ಅನ್ನುವಂಥ ಪ್ರಶ್ನೆಯನ್ನು ಕೇಳುವ ಮೂಲಕ ಈಗ ಸಿದ್ದರಾಮಯ್ಯನವರಿಗೆ ಒಂದು ರಾಷ್ಟ್ರೀಯ ಮಟ್ಟದ ಪ್ರಚಾರವೂ ಸಿಕ್ಕಿದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಒಂದು ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿ ಕೆಲವು ಸಾರಿ ಅವರು ಎಷ್ಟು ಅನನುಭವಿಗಳ ರೀತಿಯಲ್ಲಿ ವರ್ತಿಸ್ತಾರೆ, ಎಷ್ಟು ಅನನುಭವಿಗಳಾಗಿ ನಮಗವರು ಕಾಣಿಸ್ಕೊಳ್ತಾರೆ ಅನ್ನೋದನ್ನು ಬಹಳ ಆಶ್ಚರ್ಯದಿಂದ ಮತ್ತು ಬಹಳ ಹತಾಶರಾಗಿ ಅದನ್ನು ನೋಡಬೇಕಾಗಿದೆ ಅಂತ ಅನಿಸ್ತದೆ. ಯಾಕೆಂತಂದರೆ ಪ್ರಧಾನಿ ಮೋದಿಯವರು ಮೊನ್ನೆ ಪರ್ತಗಾಳಿ ಮಠದ ಎಪ್ಪತ್ತೇಳು ಅಡಿ ಎತ್ತರದ ಶ್ರೀರಾಮನ ವಿಗ್ರಹವನ್ನು ಸಂಸ್ಥಾಪನೆ ಮಾಡಿದಂಥ ಪಣಜಿಯ ಭಾಷಣ ಇರ್ಬೋದು, ಅಥವಾ ಗೀತಾಯಜ್ಞದಲ್ಲಿ ಪಾಲ್ಗೊಂಡು ಉಡುಪಿಯ ನೆಲದಲ್ಲಿ ಚಿರಂತನವಾದಂಥ ಮಾತಿನ ಮುತ್ತನ್ನು ಪೋಣಿಸಿದ್ದಿರ್ಬೋದು. ಅಲ್ಲಿಯ ರಾಜಕೀಯ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕವಾದಂಥ ಸತ್ಯಗಳ ಎಳೆಯನ್ನು ಎಷ್ಟು ಶುದ್ಧವಾಗಿ ಬಿಡಿಸಿಟ್ಟಿದ್ರು ಅಂತಂದರೆ ಅದನ್ನು ನಾವು ಎಣಿಸಿದರೆ ರೋಮಾಂಚನ ಆಗತ್ತೆ. ಒಬ್ಬ ನಾಯಕತ್ವದ ಗುಣ ಅದು, ಒಬ್ಬ ಪ್ರಧಾನಿಯ ಗುಣ ಅದು, ಒಬ್ಬ ಮುಖ್ಯಮಂತ್ರಿಗಿರಬೇಕಾದಂಥ ಒಂದು ಅರ್ಹತೆ ಅದು. ಯಾವ ನೆಲದಲ್ಲಿ ಯಾರು ಮಾತಾಡಲಿಕ್ಕೆ ನಿಲ್ತಾರೋ ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಆ ನೆಲದ ಸತ್ವವನ್ನು ಹೀರ್ಕೊಂಡು ನಮಗೇನೆ ಆಶ್ಚರ್ಯವನ್ನು ಮೂಡಿಸುವ ರೀತಿಯಲ್ಲಿ, ನಿಬ್ಬೆರಗು ಮೂಡಿಸುವ ರೀತಿಯಲ್ಲಿ ಅವರು ಮಾತಾಡಬೇಕು. ಅದು ಅವರ ಕರ್ತವ್ಯ ಪ್ರಜ್ಞೆಯ ಭಾಗ. ಆದರೆ ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಅವರು ಮಾತಾಡಿದ್ದನ್ನು ನೀವು ಕೇಳಿಸ್ಕೊಂಡ್ಬಿಟ್ರೆ ನಿಮಗೆ ಮೈಯೆಲ್ಲ ಉರಿಯೋದಷ್ಟೇ ಅಲ್ಲ, ಬಹಳ ಆಶ್ಚರ್ಯ ಆಗತ್ತೆ. ಸಿದ್ದರಾಮಯ್ಯನಂಥವರ ಐದು ಐದೂವರೆ ದಶಕದ ರಾಜಕೀಯ ಜೀವನದ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ, ಹದಿನಾಲ್ಕಕ್ಕೂ ಹೆಚ್ಚು ಬಜೆಟನ್ನು ಮಂಡಿಸಿದಂಥ ಮತ್ತು ಇನ್ನೇನು ಜನವರಿ ಕಳೆದು ಬಿಟ್ರೆ ಸಿದ್ದರಾಮಯ್ಯನವರು ಪದತ್ಯಾಗ ಮಾಡಿದರೂ ಕೂಡ ಅಲ್ಲಿ ಅರಸು ಅವರ ಆಡಳಿತಾತ್ಮಕ ಒಂದು ಅವಧಿಯ ಆ ಇಡೀ ಚರಿತ್ರೆಯನ್ನು ಹೊಸ ರೂಪದಲ್ಲಿ ಸೃಷ್ಟಿಸುವಂಥ ಕೆಲಸವನ್ನು ಅವರು ಮಾಡ್ತಾರೆ. ಅಂಥ ಒಬ್ಬ ರಾಜಕಾರಣಿಯಿಂದ ಏಕವಚನ ಅಷ್ಟೇ ಅಲ್ಲ, ಅದು ಯಾರವಳು, ಮಿಸಸ್ಸು, ಮಿಸ್ಟ್ರೆ, ಮಿಸ್ಟರು, ಯಾರವಳು ಅಂತ ಅಂದರೆ ದೇಶದ ಪ್ರಧಾನಿ ಯಾರು, ದೇಶದ ರಾಷ್ಟ್ರಪತಿ ಯಾರು, ದೇಶದ ವಿತ್ತಮಂತ್ರಿ ಯಾರು, ದೇಶದ ಬೇರೆ ಬೇರೆ ಹುದ್ದೆಗಳಲ್ಲಿರುವಂಥವ್ರು ಯಾರು ಅನ್ನೋದನ್ನು ಒಂದು ರೀತಿಯಲ್ಲಿ ಮನಸ್ಥ ಮಾಡ್ಕೋಬೇಕಾಗಿತ್ತು. ಕನಿಷ್ಠ ಪಕ್ಷ ಕಂಠಸ್ಥ ಆದರೂ ಮಾಡಬೇಕು. ಆದರೆ ಅದನ್ನು ಮಾಡ್ಕೊಳ್ದೇನೆ ಪಬ್ಲಿಕ್ಕಲ್ಲೇ ಅವರು ಬೆತ್ತಲಾದದ್ದು ಅಚ್ಚರಿಯನ್ನು ತಂತು. ಆ ಎಲ್ಲ ವಿವರಗಳನ್ನು ನಿಮ್ಮೆದುರು ಇಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟಲ್ಲಿ ಕರ್ನಾಟಕಕ್ಕೆ ಎಷ್ಟನ್ನ ಮೀಸಲಾಗಿಟ್ಟಿದ್ದಾರೆ, ಇಟ್ಟಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡಬೇಕಾದಂಥ ಸಂದರ್ಭ, ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇರುವಂಥ ಸಂದರ್ಭ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಮಧ್ಯೆ ಈ ಬಾರಿಯ ಬೆಳಗಾವಿ ಅಧಿವೇಶನ ಮಹಾ ಚರ್ಚೆಗೆ ವೇದಿಕೆ ಆಗುವುದಂತೂ ಖಚಿತ. ಯಾಕೆಂತಂದರೆ ಜೆ ಡಿ ಎಸ್ಸು ಮತ್ತು BJP ಮತ್ತು ವಿಜಯೇಂದ್ರ ಮತ್ತು ಎಚ್ ಡಿ ಕೆ ಈಗಾಗಲೇ ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಮತ್ತು ಸಾಕಷ್ಟು ದಾಖಲೆಗಳನ್ನು ಇಟ್ಟುಕೊಂಡು ಈ ಸರಿ ಆಡಳಿತ ಪಕ್ಷವನ್ನು ಮುಜುಗರಕ್ಕೆ ಈಡು ಮಾಡುವ ಮತ್ತು ಇಕ್ಕಟ್ಟಿಗೆ ಸಿಲಿಸುವ ಸಿಲುಕಿಸುವ ಒಂದು ಜಂಟಿ ಪ್ರಯತ್ನ BJP ಮತ್ತು ಜನತಾದಳದಿಂದ ಆಗ್ತದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಅಂಥ ಹೊತ್ತಲ್ಲೇ ದೇಶದ ಘನತೆವೆತ್ತ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನು ಅವಳು ಇವಳು ಯಾರವಳು ಅನ್ನುವ ರೀತಿಯಲ್ಲಿ ಮಾತಾಡಿದ್ದು ತೀರಾ ತೀರಾ ಅಸಂಬದ್ಧವಾದಂಥ ಒಂದು ನಡವಳಿಕೆ ಅನ್ನುವುದನ್ನು ಅಶೋಕ್ ಅವರು ಎಕ್ಸಲ್ಲಿ ಬಹಳ ಕಟುವಾಗಿ ಟೀಕಿಸಿದ್ದಾರೆ.
ಮಿಸ್ಟರ್ ಮಿಸಸ್ ಎಂತ ಹೇಳೋವಳು ನಿರ್ಮಲಾ ಸೀತಾರಾಮನ್ ಮಿಸ್ಟರ್ ಮಿಸಸ್ ಎಂತ ಹೇಳೋವಳು ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು ಎಷ್ಟು ಕೋಟಿ ಕೊಡ್ತೀವಿ ಅಂತ, ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ, ಐದು ಸಾವಿರದ ಮುನ್ನೂರ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು.
ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್. ಐದು ಸಾವಿರ ಮುನ್ನೂರು ಐದು ಸಾವಿರ ಮುನ್ನೂರು ಮುನ್ನೂರು ಮುನ್ನೂರು
ಯಾವತ್ತಾರು ಮಾತಾಡಿದಾರ ಕುಮಾರಸ್ವಾಮಿ?
ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ಪಾಸ್ ಆಗಿದೆ ಆ ಬಜೆಟ್.
ಪಾರ್ಲಿಮೆಂಟ್ನಲ್ಲಿ ಬಜೆಟ್ನಲ್ಲಿ ಹೇಳಿದ್ರು.
ಮಹಿಳೆಯರನ್ನು ಅತ್ಯಂತ ತುಚ್ಛವಾಗಿ ಕಾಣುವ ಕಾಂಗ್ರೆಸ್ಸಿನ ಸಾಂಸ್ಕೃತಿಕ ಒಂದು ಇತಿಹಾಸದ ದಾಖಲೆ ಇದು ಅನ್ನೋದನ್ನು ಅಶೋಕ್ ಹೇಳ್ತಾ, ನೀವು ಮಹಿಳೆಯರನ್ನು ಅವಮಾನಿಸುವುದು ಇದು ಹೊಸತೇನೂ ಅಲ್ಲ, ಹಿಂದೆಯೂ ಇಂಥ ಬಹಳಷ್ಟು ಕೆಲಸವನ್ನು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ಸಂಸ್ಕೃತಿ. ಬಾಯೆತ್ತಿದ್ರೆ ಮನು ಸಂಸ್ಕೃತಿ ಅಂತೀರಿ, ಬಾಯೆತ್ತಿದ್ರೆ ಆರ್ ಎಸ್ ಎಸ್ ಅಂತೀರಿ, ಬಾಯೆತ್ತಿದ್ರೆ ಕೇಸರಿ ಅಂತೀರಿ. ಆದರೆ ಒಬ್ಬ ವ್ಯಕ್ತಿ ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಯಾರಿಗೆ ಯಾವ ರೀತಿಯ ಒಂದು ಗೌರವವನ್ನು ಕೊಡಬೇಕು ಅನ್ನುವ ಕನಿಷ್ಠ ಮಟ್ಟದ ಪ್ರಜ್ಞೆ ಮತ್ತು ಅದರ ಪರಿಸರ, ಅದರ ಚೌಕಟ್ಟಿನಿಂದ ನೀವು ಹೊರಗೆ ನಿಂತು ಏಕವಚನದಲ್ಲಿ ಒಬ್ಬ ವಿತ್ತಮಂತ್ರಿಯನ್ನ ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರನ್ನ ಕರೀತೀರಿ ಅಂತಾದರೆ ಇದು ಯಾರಿಗೆ ಎಷ್ಟರ ಮಟ್ಟಿಗೆ ಶೋಭೆ ತರುವಂಥದ್ದು? ನಿಮ್ಮ ಕೂತ ಸಿ ಎಂ ಕುರ್ಚಿಗೇನೆ ಅದು ಘನತೆಯ ಪ್ರಶ್ನೆ ಆಗಬಹುದೇ, ಅಥವಾ ಒಂದು ಉಡಾಳತನ, ಅಸಡ್ಡಾಳತನ, ದುರಹಂಕಾರ ಅಂತ ಅನಿಸ್ಕೊಳ್ಳೋದಿಲ್ವೇ ಅನ್ನುವ ಮಾತನ್ನ ಅಶೋಕ್ ಅವರು ಬಹಳ ತೀವ್ರವಾದಂಥ ಶಾಬ್ದಿಕ ಸಂಪತ್ತನ್ನು ಬಳಸಿ ಎಕ್ಸಲ್ಲಿ ಅವರು ಟೀಕಿಸಿದ್ದಾರೆ. ಅದರ ಜೊತೆಗೆ ನಿಮಗೆ ಗೊತ್ತಿದೆ, ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿಯಾದಾಗ ಕಾಂಗ್ರೆಸ್ಸೇ ಅವರ ಮೈ ಬಣ್ಣವನ್ನು ಇಟ್ಟುಕೊಂಡು ಅತ್ಯಂತ ಕಟುವಾಗಿ ಕೀಳಾಗಿ ಮಾತಾಡಿದ್ದನ್ನು ನಾವು ಗಮನಿಸಿದ್ದೇವೆ. ಇಡೀ ರಾಷ್ಟ್ರ ಅದರ ಬಗ್ಗೆ ಚೀ ಥೂ ಅಂತ ಉಗಿದದ್ದನ್ನು ನಾವು ಗಮನಿಸಿದ್ದೇವೆ. ಅದರ ಜೊತೆಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಏಕವಚನದಲ್ಲಿ ಸಂಬೋಧಿಸಿದ್ದನ್ನು ನಾವು ಕೇಳಿದ್ದೇವೆ. ಅದರ ಬಗ್ಗೆ ಅತ್ಯಂತ ಕಟುವಾಗಿ ಪ್ರತಿಭಟಿಸಿ ಪ್ರತಿಕ್ರಿಯಿಸಿ ನಾವು ವಿಡಿಯೋವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕ ಒಂದು ಅಹವಾಲನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಒಬ್ಬ ಹೆಣ್ಣುಮಗಳ ವೇಲನ್ನು ಎಳೆದು ಅವಳ ಮೇಲೆ ವೈಯಕ್ತಿಕವಾಗಿ ಹಲ್ಲೆ ಮಾಡುವ ರೀತಿಯಲ್ಲೂ ಕೂಡ ಸಿದ್ದರಾಮಯ್ಯನವರು ವರ್ತಿಸಿದ ವಿಡಿಯೋ ಬಹಳಷ್ಟು ಚಾಲ್ತಿಯಲ್ಲಿತ್ತು, ವೈರಲ್ ಆಗಿತ್ತು, ನಿಮ್ಗೆ ಗಮನಿಸಿದ್ದೀರಿ. ಅಂದರೆ ಇದರ ಪ್ರಶ್ನೆ ಏನು ಅಂತಂದರೆ, ಕೇವಲ ಸಿದ್ದರಾಮಯ್ಯನವರು ಈ ರೀತಿ ಮಾತಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರನ್ನು ನಾವು ಇಲ್ಲಿ ಸಾರ್ವಜನಿಕವಾಗಿ ಟೀಕಿಸಬೇಕು ಅನ್ನೋದು ನಮ್ಮ ಚಟ ಅಲ್ಲ. ಆದರೆ ಸಾರ್ವಜನಿಕ ಜೀವನದಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ಈ ದೇಶದ ಪ್ರಧಾನಿ ಮತ್ತು ಉಳಿದವರು ಎಷ್ಟರ ಮಟ್ಟಿಗೆ ಮಾದರಿಯಾಗಿ ಕಾಣ್ತಾ ಇದ್ದಾರೆ, ಅದರ ಮಧ್ಯೆ ಒಂದು ತನ್ನದೇ ಆದಂಥ ಒಂದು ಉಡಾಳತನ, ತನ್ನದೇ ಆದಂಥ ಒಂದು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನುವ ರೀತಿಯಲ್ಲಿ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನು ಅವಳು ಇವಳು ಅನ್ನುವ ಈ ಮನೆ ಕೆಲಸದವರ ರೀತಿ ಮಾತಾಡೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಶೋಭೆ? ಹಾಗಾದರೆ ಇವರ ಸಂಪುಟ ಸದಸ್ಯರೆಲ್ಲ ಸಾಂವಿಧಾನಿಕ ಹುದ್ದೆಯಲ್ಲಿ ಗೌರವಾನ್ವಿತವಾಗಿ ಕೂತವರು. ಕೇಂದ್ರದಲ್ಲಿ B J P N D A ಸರ್ಕಾರ ಇದೆ, ಮೋದಿ ನೇತೃತ್ವದ ಸರ್ಕಾರ ಇದೆ ಅನ್ನುವ ಕಾರಣಕ್ಕಾಗಿ ಇಲ್ಲ ಸಲ್ಲದ ಅಂಕಿಅಂಶಗಳನ್ನಂತೂ ತಪ್ಪು ಕೊಡ್ತೀರಿ. ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ತಿನಲ್ಲೇ ಒಂದು ಲಿಸ್ಟನ್ನು ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ನಾವು ಏನನ್ನ ಕೊಟ್ಟಿದ್ದೇವೆ, ಎಷ್ಟು ಆರ್ಥಿಕವಾದಂಥ ಸೌಲಭ್ಯಗಳನ್ನು ಕೊಟ್ಟಿದ್ದೇವೆ, ಕರ್ನಾಟಕ ಸರ್ಕಾರವೇ ಎಷ್ಟರ ಮಟ್ಟಿಗೆ ತಪ್ಪುಗಳನ್ನು ಮಾಡ್ತಾ ಇದೆ, ಇವೆಲ್ಲವನ್ನ ವಿಶದವಾಗಿ ದೇಶದ ಜನರ ಎದುರು ಇಟ್ಟಿದ್ದಾರೆ. ಆದರೆ ನೀವು ಏನೇ ಆಗಲಿ, ಕಬ್ಬು ಬೆಳೆಗಾರರ ಸಮಸ್ಯೆ ಇರಲಿ, ಮೆಕ್ಕೆಜೋಳದ ಸಮಸ್ಯೆ ಇರಲಿ, ಒಂದು ರೋಡಿನಲ್ಲಿ ಏನಾದರೂ ಆಕ್ಸಿಡೆಂಟ್ ಆದರೂ ಕೂಡ ಕೇಂದ್ರದ ಕಡೆ ಬೆರಳು ಮಾಡುವಂಥ ಒಂದು ಈ ನುಣುಚಿಕೊಳ್ಳುವಂಥ ಬುದ್ಧಿ ಇದೆಯಲ್ಲ, ಇದು ನಿಮ್ಮ ಒಟ್ಟು ಮನಸ್ಥಿತಿಯನ್ನು ಸೂಚಿಸ್ತದೆ. ನಿರ್ಮಲಾ ಸೀತಾರಾಮನ್ ಅವರ ಏಕವಚನದಲ್ಲಿ ಕರೆಯುವುದು. ಈಗ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ ಅಶೋಕ್, ಏನು ನೀವು ಸೋನಿಯಾ ಗಾಂಧಿ ಅವರನ್ನ ಇದೇ ರೀತಿ ಅವಳು ಇವಳು ಅಂತ ಕರಿತೀರೇನು? ಪ್ರಿಯಾಂಕಾ ವಾದ್ರನನ್ನ ಅವರು ಅವಳು ಇವಳು ಅಂತ ಕರಿತೀರೇನು? ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ಅವಳು ಇವಳು ಅಂತ ಕರೀತೀರಾ? ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ, ದ್ರೌಪದಿ ಮುರ್ಮು ಅವರ ಬಗ್ಗೆ ಇತ್ಯಾದಿ ಇತ್ಯಾದಿ ಬಂದಾಗ ಯಾಕೆ ಈ ವರ್ತನೆ? ಇದಕ್ಕೆ ಕರ್ನಾಟಕದ ಏಳು ಕೋಟಿ ಜನಗಳ ಪ್ರಾತಿನಿಧಿಕವಾಗಿ ಅತ್ಯಂತ ಗೌರವಾನ್ವಿತವಾಗಿ ಕೂತಂಥ ಸಾಂವಿಧಾನಿಕ ಹುದ್ದೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಈ ರೀತಿಯ ವರ್ತಿಸಿದ್ದಿದೆಯಲ್ಲ, ಇದು ಮಹಿಳೆಯರನ್ನ ಅಥವಾ ಮಹಿಳಾ ಒಂದು ಕುಲವನ್ನ, ಆ ಸಂಸ್ಕೃತಿಯನ್ನ ಒಂದು ಪುರುಷ ಯಾಜಮಾನ್ಯತೆಯಿಂದ ನೋಡುವ ದೃಷ್ಟಿಕೋನ ಇದೆ ಇರಬಹುದೇ ಅನ್ನುವ ಪ್ರಶ್ನೆಯು ಹುಟ್ಕೊಳ್ತದೆ. ಯಾಕಂತಂದ್ರೆ ನಿರ್ಮಲಾ ಸೀತಾರಾಮನ್ ಈ ದೇಶದ ಒಂದು ಘನತೆವೆತ್ತಂಥ ವಿತ್ತ ಸಚಿವೆ ಆದರೂ ಕೂಡ ಅವಳೊಬ್ಬಳ ಹೆಣ್ಣುಮಗಳು ಅನ್ನುವ ಕಾರಣಕ್ಕಾಗಿ ಈ ರೀತಿಯ ಸಂಬೋಧನೆಯೇ ಅನ್ನುವ ಪ್ರಶ್ನೆಯು ಹಲವರನ್ನು ಕಾಡ್ತದೆ. ಅದು ಸಿದ್ದರಾಮಯ್ಯನವರು ಅಂತಲ್ಲ, ಮೋದಿಯವರು ಅಂತಲ್ಲ, ಇನ್ನೊಬ್ಬರು ಅಂತಲ್ಲ, ಯಾರೇ ಆದರೂ ಕೂಡ ಸಾರ್ವಜನಿಕ ಜೀವನದಲ್ಲಿ ನೀವು ಹೇಗೆ ನಡ್ಕೊಳ್ತೀರಿ ಅನ್ನೋದು ಪ್ರತಿ ಕ್ಷಣವೂ ದಾಖಲೆ ಆಗತ್ತೆ. ಅದು ನಿಮ್ಮ ವೈಯಕ್ತಿಕ ಚಾರಿತ್ರ್ಯವನ್ನ, ಸಂಸ್ಕೃತಿಯನ್ನ, ನಿಮ್ಮ ಒಟ್ಟು ನಡವಳಿಕೆಯನ್ನ ಪ್ರತಿನಿಧಿಸ್ತದೆ. ಒಬ್ಬ ಮುಖ್ಯಮಂತ್ರಿ ಆಗಲಿ, ಇನ್ನೊಬ್ಬರಾಗ್ಲಿ, ಅಧಿಕಾರಿ ಆಗಲಿ, ಯಾರೇ ಆದರೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಅವರು ಬಳಸುವ ಪ್ರತಿ ಭಾಷೆ, ಪ್ರತಿ ಪದ, ಪ್ರತಿ ನಡವಳಿಕೆ ಅದು ಅತ್ಯಂತ ಶುದ್ಧವಾಗಿರಬೇಕು ಮತ್ತೆ ಸಾರ್ವಜನಿಕರಿಗೆ ಮುಜುಗರ ತರುವ ರೀತಿಯಲ್ಲಿ ಇರಕೂಡದು. ಅದರಲ್ಲೂ ಸಾಂವಿಧಾನಿಕ ಹುದ್ದೆಯಲ್ಲಿ ನಿಮಗೆ ವೈಯಕ್ತಿಕವಾದಂಥ ಭಿನ್ನಾಭಿಪ್ರಾಯ ಸೈದ್ಧಾಂತಿಕವಾಗಿ ಎಷ್ಟೇ ಇರ್ಬೋದು, ಅವರು ಎನ್ ಡಿ ಎ ಸರ್ಕಾರ, BJP, ಕಾಂಗ್ರೆಸ್ಸಿಗೆ ನಿಮಗೆ ಆಗುವುದಿಲ್ಲ, ಅದೆಲ್ಲ ಪ್ರಶ್ನೆ ಬೇರೆ. ಆದರೆ ಅವರು ಕೂಡ ನೂರ ನಲವತ್ತು ಕೋಟಿ ಭಾರತೀಯರ ಪ್ರಾತಿನಿಧಿಕವಾಗಿ ಅಲ್ಲಿ ಕೂತಿದ್ದಾರೆ. ಅವರು ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತಿದ್ದಾರೆ. ಅವರಿಗೆ ನಿಮ್ಮ ವೈಯಕ್ತಿಕವಾದಂಥ ಯಾವುದೇ ವಿರೋಧ ಇದ್ರೂ ಕೂಡ ಆ ಪೀಠಕ್ಕೆ ಗೌರವವನ್ನು ಕೊಡತಕ್ಕದ್ದು ಕೊಡಬೇಕು. ಈಗ ಯಾರೇ ಆದರೂ ಸಿದ್ದರಾಮಯ್ಯನವರಿಗೆ ಏಕವಚನ ಬಳಸಬಾರದು. ಅದು ಅಶೋಕ್ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಯಾರೇ ಇರ್ಬೋದು. ಯಾಕೆ ಅಂತಂದ್ರೆ ಅವರು ಈ ನಾಡಿನ ಮುಖ್ಯಮಂತ್ರಿ, ಏನು ಪುಟ್ಗೋಸಿಯಲ್ಲಿ ಬಂದು ಕೂತ್ಕೊಂಡದ್ದಲ್ಲ, ಜನರ ಮತದ ಆಯ್ಕೆಯ ಮೇಲೆ ಬಂದಂಥ ಒಬ್ಬ ವ್ಯಕ್ತಿ. ಹಾಗಾಗಿ ನೀವು ಸಿದ್ದರಾಮಯ್ಯನವರಿಗೂ ಕೂಡ ಯಾವುದೇ ವೈಯಕ್ತಿಕ ವಿರೋಧ ಇದ್ರೂ ಕೂಡ ಅವರಿಗೆ ಅವರ ಕುರ್ತ ಕುರ್ಚಿಗೆ, ಆ ಸಾಂವಿಧಾನಿಕ ಹುದ್ದೆಗೆ ಗೌರವವನ್ನು ಕೊಡತಕ್ಕದ್ದು. ಯಾರೇ ಆದರೂ ಯಾರಿಗೂ ಈ ರೀತಿಯ ವೈಯಕ್ತಿಕವಾದಂಥ ಅವಳು ಇವಳು ಅವನು ಇವನು ಯಾರವನು, ಇದು ಒಳ್ಳೆಯ ಲಕ್ಷಣ ಅಲ್ಲ. ಅಧಿಕಾರಿಗಳಿಗೂ ಗೌರವ ಕೊಡುವುದಿಲ್ಲ, ಡಿ ಸಿಗೂ ಗೌರವ ಕೊಡುವುದಿಲ್ಲ. ಪೊಲೀಸ್ ಅಧಿಕಾರಿಗೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡ್ಲಿಕ್ಕೆ ಹೋಗ್ತೀರಿ, ಅಥವಾ ಡಿ ಸಿ ಅಂತ ಒಬ್ಬ ಇಡೀ ಜಿಲ್ಲೆಯ ಜಿಲ್ಲಾಧಿಕಾರಿಯಲ್ಲಿ ಗೌರವಾನ್ವಿತವಾಗಿ ಒಂದು ಸಭೆಯಲ್ಲಿ ಕೂತ್ರೆ, ಏಯ್ ಹೇಳ ಏನ್ ನಿನಗೆ ಅಲ್ಲಿ ಕೆಲಸ, ಹೋಗಾಚೆ ಅನ್ನುವಂಥ ಈ ಮನೆ ಕೆಲಸದ ಆಳಿನ ರೀತಿ ನೋಡ್ಕೊಳ್ಳುವಂಥ ಈ ನಡವಳಿಕೆ ಇದೆಯಲ್ಲ, ಇದು ತುಂಬ ತುಂಬ ಅಸಂಬದ್ಧವಾದಂಥ ವಿಕಾರವಾದಂಥ ಒಂದು ಸಾರ್ವಜನಿಕ ಜೀವನದ ನಡವಳಿಕೆಯಾಗಿ ಸಿದ್ದರಾಮಯ್ಯನವರ ಜೀವನದ ಸಂಧ್ಯೆಯಲ್ಲಿ ಅದು ದಾಖಲಾಗ್ತದೆ ಅನ್ನೋದರ ಬಗ್ಗೆ ಯಾವುದೇ ಸಂಶಯ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಒಬ್ಬ ಮುಖ್ಯಮಂತ್ರಿಯಾಗಿ ಈ ರೀತಿಯ ಬೇಜವಾಬ್ದಾರಿ ವರ್ತನೆ, ಅಸಭ್ಯತನ ಮತ್ತು ಸಾರ್ವಜನಿಕ ಜೀವನದಲ್ಲಿ ವರ್ತಿಸಬೇಕಾದಂಥ ಒಂದು ಸಭ್ಯ ಚೌಕಟ್ಟನ್ನು ಮತ್ತೆ ಮತ್ತೆ ಅವರು ಮೀರ್ತಾ ಇರುವಂಥದ್ದು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ, ನಿಜಕ್ಕೂ ಬೆರಗು. ಯಾಕೆ ಹೀಗೆ ಇಂಥ ಅನುಭವಿ ರಾಜಕಾರಣಿ, ಇಂಥ ಒಂದು ಎಲ್ಲ ಉತ್ಪಾತಗಳನ್ನು ನೋಡಿ ಬಂದವರು, ಸುದೀರ್ಘವಾದಂಥ ಒಂದು ಅರ್ಧ ಶತಮಾನಕ್ಕೂ ಹೆಚ್ಚಿನ ರಾಜಕೀಯ ಜೀವನದ ಅನುಭವವನ್ನು ಹೊಂದಿದವರು. ಈ ಥರ ಇದ್ದರೂ ಕೂಡ ಅವರು ಈ ರೀತಿಯ ವರ್ತನೆಯಿಂದ ಆಗಾಗ ಆಗಾಗ ಸುದ್ದಿ ಆಗ್ತಾ ಇರುವಂಥದ್ದು, ಆಕ್ಷೇಪಕ್ಕೆ ಗುರಿಯಾಗ್ತಾ ಇರುವಂಥದ್ದು, ಟೀಕೆಗೆ ಗುರಿಯಾಗ್ತಾ ಇರುವಂಥದ್ದು ನಿಜಕ್ಕೂ ಅಚ್ಚರಿಯೇ ಬಿಟ್ಟರೆ ಇನ್ನೇನು ಇದರ ಬಗ್ಗೆ ಹೇಳಲಿಕ್ಕೆ ಉಳಿದಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ನಮಸ್ತೆ.